ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನಂದ್ಲಲೇ?
ಇವನು ಯಾವನ ಶಾಟ ಅಂತ ಏನ ಶಾಟ ನಿನ್ಗೇನ ಇರೋದು? ನಮಗೂ ಐತೆ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನಂದ್ಲಲೇ?
ಓಕೆ, ನೀವು ದೊಡ್ಡರಾದ್ಮೇಲೆ ಏನಾಗ್ಬೇಕಂತ ಇದ್ದೀರಿ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಅವನ್ ಜರ್ಕೆ ನನ್ ಮಕ್ಳು ಸರ್, ಅವನ್ ತಾಯಿನಾಡ ಅವ್ರ ಅವನ್ ಅವ್ರ ಅಪ್ಪನ್ ಕೊಟ್ಟಾರ ಸರ್ ಅವ್ರು.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನಂದ್ಲಲೇ?
ಬೋಳಿ ಮಗನೇ, ಕಡಿತಾ ಇದೀಯಾ?
ಇನ್ನೂ ಸ್ವಲ್ಪ ಬಗ್ಗೆ ಅದನ್ನು ತೋರಿಸಿದ್ರೆ ಹೊಡ್ಕೊಳಕ್ಕಂದ್ರೆ ಯೂಸ್ ಆಗ್ತೈತೆ ಈ ವಿಡಿಯೋ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನಂದ್ಲಲೇ?
ಓ ನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಚಮಕ್ ಚಲೋ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನಂದ್ಲಲೇ?
ಈ ಫಿಗರ್ಗೂ ಡಗರ್ಗೂ ಇರೋ ವ್ಯತ್ಯಾಸ ಏನು?
ಚಿತ್ರಗುಪ್ತ, ಡಗಾರ್ ಎಂದರೇನು?
ಸಿಕ್ಕ ಸಿಕ್ಕ ಗಂಡಸರನ್ನು ಚಮಕಾಯಿಸುವ ಹೆಣ್ಣುಗಳಿಗೆ ಡಗಾರ್ ಎಂದು ಕರೆಯುವರು. ಈಕೆ ಭೂಲೋಕದಲ್ಲಿ ನಂಬರ್ ಒನ್ ಡಗಾರ್. ಆದ್ದರಿಂದ ನೀವು ಈಕೆಗೆ ಉಗ್ರ ಶಿಕ್ಷೆಯನ್ನು ಕೊಡಬೇಕು ಮಹಾ.
Excuse me ma'am.
ಯಾ.
ನೀವೇನಾದರೂ ಐಸ್ ಕ್ರೀಮಾ?
ಐಸ್ ಕ್ರೀಮಾ? ಇಲ್ವಲ್ಲ.
ಮತ್ತೆ ಯಾಕೆ ನಾನು ನಿಮ್ಮನ್ನು ನೋಡಿದ ತಕ್ಷಣ ಮೆಲ್ಟ್ ಆಗ್ಬಿಡ್ತೀನಿ?
ಕುಚ್ ಬಿ ಕುಚ್ ಬಿ.
ಸೆಂಟ ಬೆಲೆ ಅದನ ನಿಮ್ಮ ಏಳು ಮೀಟರ್ ಹುಡುಗಿಯರು ಅನ್ನೋದು ನಾನು ಎರಡು ಮಾತು ಮುಗಿದು ಅಂತ ಹೇಳುದು.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.